ನಮಸ್ಕಾರ. ಸಂವಿಧಾನದ ಆ ವಿಷಯ, ಸಂವಿಧಾನ ಎರಡರ ವಿಷಯದಲ್ಲಿ ಯೂನಿಟ್ 1ರ ಚರ್ಚೆಯಲ್ಲಿದ್ದೀವಿ. ಅದರಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಶಾಸನ ಮಾಡುವ ಅಧಿಕಾರಗಳ ಸಂಬಂಧದಲ್ಲಿ ನಾವು ಚರ್ಚೆಯಲ್ಲಿದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಈ ಒಂದು ಏನು ಹಂಚಿಕೆ ಇದೆ, ಇದನ್ನು ನಾವು ಎರಡು ಆಯಾಮಗಳಲ್ಲಿ ನೋಡ್ತೇವೆ. ಒಂದು ರಾಜ್ಯ ಕ್ಷೇತ್ರದ ಆಯಾಮದಲ್ಲಿ ಮತ್ತು ಇನ್ನೊಂದು ವಿಷಯಗಳ ಆಧಾರಿತಂತಹ ಆಯಾಮದಲ್ಲಿ. ರಾಜ್ಯ ಕ್ಷೇತ್ರದ ಆಯಾಮದಲ್ಲಿ ನಾವು ಆಯಾ ರಾಜ್ಯಗಳಿಗೆ ಸಂಬಂಧಿಸಿದಂತೆ ರಾಜ್ಯ ಕಾನೂನು ಮಾಡುವುದು, ಇಡೀ ದೇಶಕ್ಕೆ ಕೇಂದ್ರಕ್ಕೆ ಅಥವಾ ಸಂಸತ್ತು ಕಾನೂನು ಮಾಡ್ಬೋದು ಅನ್ನೋದನ್ನು ನಾವು ನೋಡಿದ್ದೀವಿ. ಅದರಲ್ಲಿ ಟೆರಿಟೋರಿಯಲ್ ನೆಕ್ಸಸ್ ಡಾಕ್ಟ್ರಿನನ್ನು ಚರ್ಚೆ ಮಾಡಿದ್ದೀವಿ. ನಂತರದಲ್ಲಿ ವಿಷಯ ಆಧಾರಿತ ಏನು ವಿಭಜನೆ ಇದೆ, ಈ ಒಂದು ವಿಂಗಡಣೆಯಲ್ಲಿ ನಾವು ಅನುಚ್ಛೇದ 246ರಲ್ಲಿ ಇರ್ತಕ್ಕಂತಹ ಏನು ಪ್ರಾವಧಾನವನ್ನು ನೋಡ್ತಾ, ಅದರ ಜೊತೆಗೆ ಅನುಸೂಚಿ 7ರಲ್ಲಿ ಇರ್ತಕ್ಕಂಥ ಪಟ್ಟಿಗಳನ್ನು ಗುರುತಿಸಿ ಇಲ್ಲಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಅಂತಕ್ಕಂಥದ್ದನ್ನು ನಾವು ಚರ್ಚೆ ಮಾಡಿದ್ದೀವಿ. ಆದರೆ ಇದೆಲ್ಲ ವಿವರಗಳು ನಮ್ಮ ಸಂವಿಧಾನದಲ್ಲಿದ್ದಾಗ್ಯೂ ಕೂಡ ಸಂದರ್ಭಿಕವಾಗಿ ಈ ವ್ಯಾಜ್ಯ ಉಂಟಾಗುವಂತಹ ಸಾಧ್ಯತೆ ಇರ್ತದೆ ರಾಜ್ಯ ಮತ್ತು ಕೇಂದ್ರದ ಮಧ್ಯೆ. ಅಂತಹ ವ್ಯಾಜ್ಯ ಬಂದಾಗ, ಈ ಕಾನೂನು ಮಾಡುವ ಅಧಿಕಾರ ನನಗಿದೆ, ಇದು ನನಗಿದೆ ಅಂತಕ್ಕಂಥ ವ್ಯಾಜ್ಯ ಬಂದಾಗ, ಅಥವಾ ಪ್ರಜೆಗಳು ನೀವು ಮಾಡಿದ ಕಾನೂನಿಗೆ ನಿಮಗೆ ಕಾನೂನು ಮಾಡುವಂತಹ ಒಂದು ಯೋಗ್ಯತೆ ಇಲ್ಲ ಅಥವಾ ಅಧಿಕಾರ ಇಲ್ಲ, you don't have legislative competence ಅಂತಕ್ಕಂಥ ಪ್ರಶ್ನೆಯನ್ನು ಪ್ರಜೆಗಳು ಮಾಡಿದಾಗ, ಅಂತಹ ಸಂದರ್ಭದಲ್ಲಿ ನ್ಯಾಯಾಲಯಗಳು ಅವುಗಳನ್ನು ಬೇರೆ ಬೇರೆ ತತ್ವಗಳ ಆಧಾರದ ಮೇಲೆ ಬಗೆಹರಿಸಿದ್ದೇವೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಮೂರು ತತ್ವಗಳನ್ನು ಈಗಾಗಲೇ ನೋಡಿದ್ದೀವಿ. ಒಂದು ನಾವು ಪ್ಲೀನರಿ ಪವರ್ ಅಂತ ಹೇಳ್ತೀವಿ, ಅಪರಿಮಿತ ಅಧಿಕಾರ. ಇನ್ನೊಂದನ್ನು ನಾವು ಹಾರ್ಮೋನಿಯಸ್ ಕನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ ಅಥವಾ ಸಾಮರಸ್ಯದ ವ್ಯಾಖ್ಯಾನ ಅಂತ ಹೇಳ್ತೀವಿ. ಮೂರನೇದು ಪಿತ್ ಆ್ಯಂಡ್ ಸಬ್ಸ್ಟೆನ್ಸ್, ತತ್ವ ಮತ್ತು ವಿಷಯ ಆಧಾರದ ಮೇಲೆ ಇರ್ತಕ್ಕಂಥ ಒಂದು ತತ್ವ ಅಂತಕ್ಕಂಥದ್ದನ್ನು ಹೇಳ್ತೀವಿ. ಇವತ್ತು ಕೊನೆಯ ಒಂದು ತತ್ವವನ್ನು ಚರ್ಚೆ ಮಾಡುವಂತಹ ಸಮಯ. ಇದು ನನ್ನ ವಿಡಿಯೋದ ಈ ಲೆಕ್ಚರ್ 2ನ 5ನೇ ವಿಡಿಯೋ ಆಗಿದೆ ಅಥವಾ 6ನೇ ವಿಡಿಯೋ ಆಗುತ್ತೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ಹೇಳ್ತಾ ನಾನು ಈ ಒಂದು ವಿಷಯಕ್ಕೆ ಬರ್ತೀನಿ. ಇದು ಕೊನೆಯ ಒಂದು ಡಾಕ್ಟ್ರಿನ್ ಈ ವಿಷಯದಲ್ಲಿ. ಈ ಡಾಕ್ಟ್ರಿನಿಗೆ ನಾವೇನು ಹೇಳ್ತೀವಿ ಅಂತಂದರೆ ಕಲರೇಬಲ್ ಲೆಜಿಸ್ಲೇಷನ್ ಅಂತ ಹೇಳ್ತೀವಿ. ಕಲರೇಬಲ್ ಲೆಜಿಸ್ಲೇಷನ್ ಅಂತಂದರೆ ಏನು ಅಂತಂದರೆ ಹಿಂಬಾಗಿಲಿನ ಕೆಲಸ ಅಂತ ಹೇಳ್ಬೋದು.
ಈ ಒಂದು ಡಾಕ್ಟ್ರಿನ್ ಏನು ಹೇಳುತ್ತೆ ಅಂದರೆ, ಮ್ಯಾಕ್ಸಿಮಮ್ ಏನು ಹೇಳುತ್ತೆ ಅಂತಂದರೆ, what cannot be done directly cannot be done indirectly also ಅಂತ ಹೇಳ್ತೀವಿ. What cannot be done directly cannot be done indirectly. ಯಾವುದನ್ನು ನಾವು ನೇರವಾಗಿ ಮಾಡಲು ಸಾಧ್ಯವಿಲ್ಲವೋ ಅದನ್ನು ಪರೋಕ್ಷವಾಗಿಯೂ ಮಾಡಲು ಸಾಧ್ಯವಿಲ್ಲ ಅಂತ ಅದರ ಅರ್ಥ. ಇಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಲೆಜಿಸ್ಲೇಟಿವ್ ಕಾಂಪಿಟೆನ್ಸ್ ಅಂತ ಹೇಳ್ತೀನಿ ನಾನು. ಲೆಜಿಸ್ಲೇಟಿವ್ ಕಾಂಪಿಟೆನ್ಸ್ ಇದ್ರೆ ಮಾತ್ರ ಕಾನೂನು ಮಾಡ್ಬೋದು, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ಉದಾಹರಣೆಗೆ ಪಟ್ಟಿ 2ರಲ್ಲಿ ವಿಧಾನಮಂಡಲಗಳು ಕಾನೂನು ಮಾಡುವ ಅಧಿಕಾರವನ್ನು ಹೊಂದಿದೆ. That has a legislative competence. ಹಾಗೆಯೇ ಪಟ್ಟಿ 1ರಲ್ಲಿ ಕೇಂದ್ರ ಕಾನೂನು ಮಾಡುವ ಅಧಿಕಾರವನ್ನು ಹೊಂದಿದೆ. That is legislative competence. ಮತ್ತು ಸಮವರ್ತಿ ಪಟ್ಟಿನಲ್ಲಿ ಎರಡೂ ವ್ಯವಸ್ಥೆಗಳು, ಸಂಸತ್ತು ಮತ್ತು ವಿಧಾನಮಂಡಲ, ಇಬ್ಬರೂ ಕಾನೂನು ಮಾಡುವಂತಹ ಒಂದು ಯೋಗ್ಯತೆಯನ್ನು ಹೊಂದಿದ್ದಾರೆ ಅನ್ನೋದನ್ನು ನಾವು ನೋಡ್ಬೋದು. ಯೋಗ್ಯತೆ ಇಲ್ಲದೆ ಮಾಡುವಂಥದ್ದು, ಅದಕ್ಕೆ ನಾವೇನು ಅನ್ಬೋದು, ಕಲರೇಬಲ್ ಲೆಜಿಸ್ಲೇಷನ್ ಅಂತ ಹೇಳ್ಬೋದು. ಇದಕ್ಕೆ ಇನ್ನೂ ಒಂದು ಶಬ್ದ ಯೂಸ್ ಮಾಡ್ತಾರೆ, ಇದಕ್ಕೆ ಫ್ರಾಡ್ ಆನ್ ಕಾನ್ಸ್ಟಿಟ್ಯೂಷನ್ ಅಂತಾರೆ. ಫ್ರಾಡ್ ಆನ್ ಕಾನ್ಸ್ಟಿಟ್ಯೂಷನ್, ಸಂವಿಧಾನಕ್ಕೆ ದ್ರೋಹ ಅಂತ ಹೇಳ್ಬೋದು. ಸಂವಿಧಾನಕ್ಕೆ ದ್ರೋಹ ಅಂತ ಹೇಳ್ಬೋದು. ಇದನ್ನು ಸುಪ್ರೀಂ ಕೋರ್ಟ್ ಈ ರೀತಿಯಾದ ವ್ಯಾಖ್ಯಾನಗಳನ್ನು ಮಾಡುತ್ತೆ. ಎಂತೆಂಥ ಸಂದರ್ಭದಲ್ಲಿ ಮಾಡಿದೆ ಅಂತಕ್ಕಂಥದ್ದನ್ನು ಮತ್ತು ಯಾಕೆ ಮಾಡುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. The doctrine of colourable legislation is used to determine. ನೋಡಿ, ಈ ತತ್ವವನ್ನು ನಾವೇನು ಮಾಡ್ತೀವಿ, ಕಂಡುಹಿಡಿಯೋದಕ್ಕೆ ಉಪಯೋಗ ಮಾಡ್ತೀವಿ. ಏನು? A legislative body has exceeded its constitutional authority. ತನಗೆ ಕೊಟ್ಟಂತಹ ಅಧಿಕಾರವನ್ನು ಮೀರಿ ಅದು ಕಾನೂನನ್ನು ಮಾಡಿದೆ ಅಂತ. By enacting law that indirectly accomplish what it can not do directly. ಯಾವುದನ್ನು ನೇರವಾಗಿ ಮಾಡಲು ಸಾಧ್ಯವಿಲ್ಲವೋ ಅದನ್ನು ಪರೋಕ್ಷವಾಗಿ ಮಾಡುವ ಪ್ರಯತ್ನಕ್ಕಾಗಿ ಕಾನೂನನ್ನು ಮಾಡುತ್ತೆ ಅದು. That is what is known as colourable legislation, and Supreme Court will declare it as invalid. The principle is based on the maxim, what cannot be done directly cannot be done indirectly, cannot be done indirectly. If a law appears to be within the legislative competence of a body, ಮೇಲ್ನೋಟಕ್ಕೆ ನಿಮಗೆ ಕಾಣ್ಬೋದು ಅವರ ವ್ಯಾಪ್ತಿಯಲ್ಲೇ ಇದೆ ಅಂತ ಹೇಳಿ, ಬಟ್ ವಾಸ್ತವವಾಗಿ in substance encroaches upon a subject beyond its power, beyond its jurisdiction, beyond its legislative competence, such law is considered as colourable legislation ಅಂತ ಹೇಳಿ ಹೇಳ್ತಾರೆ. ಇದನ್ನು ನಾವು ಕನ್ನಡದಲ್ಲಿ ವ್ಯಾಖ್ಯೆ ಅಂದರೆ ಅರ್ಥೈಸುವುದಾದರೆ ವೇಷಧಾರಿ ಕಾನೂನು ಅಂತ. ವೇಷಧಾರಿ ಕಾನೂನು. ಕಲರೇಬಲ್ ಲೆಜಿಸ್ಲೇಷನ್ ಎಂಬ ತತ್ವವು ಕಾನೂನನ್ನು ಮಾಡಿದ ಪ್ರಾಧಿಕಾರ ತನ್ನ ಸೀಮಿತ ಅಧಿಕಾರವನ್ನು ಮೀರಿ ಕಾನೂನನ್ನು ಸಂಸದೀಯ ವ್ಯಾಪ್ತಿಯಿಂದ ಹೊರತಾಗಿ ರೂಪಿಸುವಂತೆ ತೋರುತ್ತದೆಯೇ ಎಂದು ಪರಿಶೀಲಿಸಲು ಬಳಸುವ ನ್ಯಾಯಾಂಗ ತತ್ವವಾಗಿದೆ. What cannot be done directly cannot be done indirectly ಎಂಬ ತತ್ವವನ್ನು ಬಳಸಿಕೊಂಡು ರಾಜ್ಯ ಅಥವಾ ಕೇಂದ್ರ ಸರ್ಕಾರ ತನ್ನ ನಿಯಮಿತ ಅಧಿಕಾರವನ್ನು ಮೀರಿ ಕಾನೂನು ಮಾಡುತ್ತಿದೆಯೇ ಎಂಬುದನ್ನು ತೀರ್ಮಾನಿಸಲು ಈ ತತ್ವವನ್ನು ಬಳಸಲಾಗುತ್ತದೆ. ತನ್ನ ಅಧಿಕಾರವನ್ನು ಮೀರಿ ಕಾನೂನನ್ನೇನಾದ್ರು ರಚಿಸಿದೆಯೇ ಅಂತಕ್ಕಂಥದ್ದನ್ನು ಈ ಒಂದು ವ್ಯವಸ್ಥೆಯಲ್ಲಿ ನಾವು ನೋಡ್ತೇವೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಎರಡು ಕೇಸ್ ಲಾಗಳನ್ನು ತಗೊಂಡಿದ್ದೀನಿ. ಇದು ಕೂಡ ಕೇಸ್ ಲಾ ಅವತ್ತಿನ ದಿವಸದಲ್ಲಿ ಸಾಂದರ್ಭಿಕವಾಗಿರ್ತಕ್ಕಂತಹ ಕೇಸ್ ಲಾ ಇದು. ಆದರೆ ಈ ಸಂವಿಧಾನಾತ್ಮಕ ತಿದ್ದುಪಡಿಯಿಂದ ಇವತ್ತು ಇದೇನು ವ್ಯಾಲಿಡ್ ಅಲ್ಲ. ಬಟ್ ನಾವು ಈ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಈ ಕೇಸ್ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತಕ್ಕಂಥದ್ದಕ್ಕಿನಲ್ಲಿ ನಾನು ತಗೊಂಡಿದ್ದೀನಿ. KTM Nair versus State of Kerala in 1961. ಏನು ಹೇಳುತ್ತೆ? The State of Kerala enacted a law allowing the government to acquire land from private individuals for public purposes. ಸಾರ್ವಜನಿಕ ಉದ್ದೇಶಕ್ಕಾಗಿ ಏನು ಈ ಒಂದು ಒಬ್ಬ ವ್ಯಕ್ತಿಯ ಏನು ಆಸ್ತಿಯನ್ನು ಕಸಿದುಕೊಳ್ಳುವಂಥದ್ದು. ಇಲ್ಲಿ KTM Nair is a land owner, challenged the law, arguing that it was a case of colorable legislation. ಈ ರೀತಿ ವಾದವನ್ನು ಮಾಡ್ತಾರೆ ಅವರು. The law was framed under the guise of land reforms. ನೋಡಿ, ಭೂ ಸುಧಾರಣೆ ಒಂದು ಹೇಳ್ಕೊಂಡು ಇವರು ಈ ಕಾನೂನನ್ನು ಮಾಡಿದರು. But its real intention was to take away property rights without proper compensation. ನೋಡಿ, ಒಬ್ಬ ವ್ಯಕ್ತಿಗೆ ಸರಿಯಾದ ರೀತಿಯಂಥ ಪರಿಹಾರ ಕೊಡಲಾರ್ದೆ ಭೂಮಿಯನ್ನು ಕಿತ್ತುಕೊಳ್ಳುವಂತಹ ಕಾನೂನು ಇದಾಗಿದೆ ಅನ್ನೋದನ್ನು ಇಲ್ಲಿ ಇವರು ಪ್ರತಿಪಾದಿಸ್ತಾರೆ. The compensation offered was not fair. ನೋಡಿ, ಅವ್ರು ಕೊಟ್ಟಂತಹ ಪರಿಹಾರ ಇದೆಯಲ್ಲ, ಅದು ನ್ಯಾಯಯುತವಾಗಿರಲಿಲ್ಲ, ಅಂದರೆ ಅನುಚ್ಛೇದ 31ರಲ್ಲಿ ಹೇಳಿದಂತೆ ಇರಲಿಲ್ಲ. ಓಕೆ, ಆದ್ದರಿಂದ ಇದು ರೈಟ್ ಟು ಪ್ರಾಪರ್ಟಿನ ಏನು ವೈಲೇಟ್ ಮಾಡ್ತದೆ ಅಂತಕ್ಕಂಥದ್ದು KTM Nair ಅವರ ವಾದವಾಗಿತ್ತು. Legal issue: was the Kerala law a case of colorable legislation? ಇದೊಂದು ವೇಷಧಾರಿ ಕಾನೂನೇ ಅಂತಕ್ಕಂಥದ್ದನ್ನು ನೋಡುವಂಥದ್ದು. Did the law violate the property rights under Article 31? ನಾನು ಹೇಳ್ತಾ ಇರೋದು ನೆನ್ಪಿಟ್ಕೊಳ್ಳಿ, ಇದು 1961 ಕೇಸ್. ಇದರ ನಂತರ ಸಾಕಷ್ಟು ಬದಲಾವಣೆ ಆಗಿದೆ. ಅವತ್ತಿನ ಸಂದರ್ಭದಲ್ಲಿ ಈ ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟು ತನಗೆ ಹಾಕ್ಕೊಂಡು ಡಿಸಿಷನ್ ಕೊಡ್ತದೆ. The Supreme Court struck down the law. ನೋಡಿ, ಈ ಕಾನೂನನ್ನು ಹೊಡೆದು ಹಾಕುತ್ತೆ, ruling that it was an example of colorable legislation.
The Kerala government disguised the law as a land reform measure, but in reality aimed at taking away private property without adequate compensation. ಸರಿಯಾದ ಪರಿಹಾರವನ್ನು ಕೊಡಲಾರ್ದೆ ಈ ಏನು ಜಮೀನನ್ನು ಕಿತ್ಕೊಳ್ಳುವಂಥ ಪ್ರಕ್ರಿಯೆ ಆಗಿದೆ. ಇದು ಕಲರೇಬಲ್ ಲೆಜಿಸ್ಲೇಷನ್ ಅಂತ ಹೇಳ್ತು. The law violated Article 31 of the Constitution. ಅವಾಗ ಅಲ್ಲಿ ಕಾಂಪೆನ್ಸೇಷನ್ ಪ್ರಾವಧಾನ ಇತ್ತು, which protected the individuals from arbitrary acquisition of property ಅನ್ನೋದನ್ನು ಇಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತದೆ. ಈ ಸಂದರ್ಭದಲ್ಲಿ ಇದಾದ ನಂತರ 31 ಅನುಚ್ಛೇದ 31ಗೆ ನಾವು ಸಾಕಷ್ಟು ಏನು ಮಾಡ್ತೀವಿ, ಸಂವಿಧಾನ ತಿದ್ದುಪಡಿ ಅಂತ ಇರ್ತೀವಿ. ಆವಾಗ ಕಾಂಪೆನ್ಸೇಷನ್ ಅನ್ನೋ ಶಬ್ದದ ಬದಲು ನಾವು ಹೊಸ ಶಬ್ದ ಯೂಸ್ ಮಾಡ್ತೀವಿ, ಅದಕ್ಕೆ ಅಮೌಂಟ್ ಅಂತ ಹೇಳ್ತೀವಿ. ಆವಾಗ ಎಷ್ಟರ ಅಮೌಂಟ್ ಕೊಡ್ಬೋದು. ಕಾಂಪೆನ್ಸೇಷನ್ ಅಂದರೆ ಪರಿಹಾರ ಅಂದರೆ ನ್ಯಾಯಯುತವಾಗಿರಬೇಕು ಅಂತ. ಇದನ್ನು ತಪ್ಪಿಸೋದಕ್ಕೆ, ಈ ಕೇಸಿನ ಬ್ಯಾಡ್ ಇಫೆಕ್ಟನ್ನು ತಪ್ಪಿಸೋದಕ್ಕೆ ಸಂವಿಧಾನ ತಿದ್ದುಪಡಿ ಮಾಡ್ತಾರೆ, ಅದು ಬೇರೆ ವಿಷಯ. ಇಲ್ಲಿ ಕಲರೇಬಲ್ ಲೆಜಿಸ್ಲೇಷನ್ ಅಂದ್ರೆ ಏನು ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋದಕ್ಕೋಸ್ಕರ ನಾನು ಈ ಪ್ರಕರಣವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದನ್ನೇ ಕನ್ನಡದ ವಿವರಣೆಯಲ್ಲಿದೆ. ಪ್ರಕರಣದ ತತ್ವಗಳು. ಕೇರಳ ರಾಜ್ಯ ಸರ್ಕಾರ ಸಾರ್ವಜನಿಕ ಉದ್ದೇಶಗಳಿಗಾಗಿ ಖಾಸಗಿ ವ್ಯಕ್ತಿಗಳ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಒಂದು ಕಾನೂನನ್ನು ಜಾರಿಗೆ ತಂದಿತ್ತು. KTM ನಾಯಕರು, ಭೂಮಿ ಮಾಲೀಕರು ಕಾನೂನನ್ನು ಪ್ರಶ್ನಿಸಿ ಇದು ವೇಷದ ಕಾನೂನು ಎಂದು, ವೇಷದ ಕಾನೂನು ಅಥವಾ ಕಲರೇಬಲ್ ಲೆಜಿಸ್ಲೇಷನ್ ಎಂದು ವಾದಿಸಿದರು. ಏಕೆಂದರೆ ಭೂ ಸ್ವಾಧೀನ ಹೆಸರಿನಲ್ಲಿ, ಭೂ ಸಂಸ್ಕಾರ ಅನ್ನೋದಕ್ಕಿಂತ ನೀವಿನ್ನ ಭೂ ಸ್ವಾಧೀನ ಹೆಸರಿನಲ್ಲಿ ಕಾನೂನು ರೂಪುಗೊಂಡರೂ ಇದರ ನಿಜವಾದ ಉದ್ದೇಶ ಭೂಮಿಯ ಹಕ್ಕುಗಳನ್ನು ಸರಿಯಾದ ಪರಿಹಾರವಿಲ್ಲದೆ ಕಿತ್ತುಕೊಳ್ಳುವಂತಹದ್ದು. ಯಾಕಂದರೆ ಅನುಚ್ಛೇದ 31ರಲ್ಲಿ ಪರಿಹಾರ ಕೊಡಬೇಕಂತಿದೆ ಅಂತ. ನೀಡಲಾದ ಪರಿಹಾರ ನ್ಯಾಯಸಮ್ಮತವಲ್ಲ ಮತ್ತು ಇದು ಭಾರತೀಯ ಸಂವಿಧಾನದ 31ನೇ ವಿಧಿಯನ್ನು ಉಲ್ಲಂಘಿಸುತ್ತದೆ ಅಂಥೇಳಿ ಇವರು ತಮ್ಮ ವಾದವನ್ನು ಮಂಡಿಸಿದರು. ಸುಪ್ರೀಂ ಕೋರ್ಟ್ ಇದನ್ನು ಎತ್ತಿ ಹಿಡಿಯುತ್ತೆ. ಕಾನೂನು ಸಮಸ್ಯೆಗಳು ಏನೇನು ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿಕೊಳ್ತದೆ ತನ್ನಗೆ ಅನ್ನೋದನ್ನು, ಕೇರಳದ ಕಾನೂನು ಬಣ್ಣದ ಕಾನೂನಿಗೆ ಉದಾಹರಣೆಯೇ ಅಥವಾ ಇಲ್ಲಿ ವೇಷದ ಕಾನೂನಿಗೆ ಉದಾಹರಣೆಯೇ, ಇದು ಸಂವಿಧಾನ 31ನೇ ವಿಧಿಯ ಉಲ್ಲಂಘನೆಯೇ ಅಂತಕ್ಕಂಥದ್ದನ್ನು ಇಲ್ಲಿ ಸುಪ್ರೀಂ ಕೋರ್ಟು ಏನು ಪರಿಶೀಲಿಸ್ತದೆ. ಆಮೇಲೆ ಸುಪ್ರೀಂ ಕೋರ್ಟ್ ತನ್ನ ತೀರ್ಮಾನವನ್ನು ಈ ರೀತಿ ಕೊಡ್ತದೆ. ಭಾರತೀಯ ಸರ್ವೋಚ್ಚ ನ್ಯಾಯಾಲಯವು ಈ ಕಾನೂನನ್ನು ಅಮಾನ್ಯಗೊಳಿಸಿ ಇದನ್ನು ಕಲರೇಬಲ್ ಲೆಜಿಸ್ಲೇಷನ್ ಎಂದು ತೀರ್ಮಾನಿಸಿತು. ಕಲರೇಬಲ್ ಲೆಜಿಸ್ಲೇಷನ್ ಎಂದು ತೀರ್ಮಾನಿಸಿತು. ಏಕೆಂದರೆ ಕೇರಳ ರಾಜ್ಯ ಸರ್ಕಾರ ಈ ಕಾನೂನನ್ನು ಭೂ ಸುಧಾರಣೆ ಹೆಸರಿನಲ್ಲಿ, ಭೂ ಸುಧಾರಣೆ ಹೆಸರಿನಲ್ಲಿ ರೂಪಿಸಿಕೊಂಡಿತ್ತು. ಆದರೆ ನಿಜವಾದ ಉದ್ದೇಶ ಖಾಸಗಿ ಭೂಮಿಯ ಅನ್ನು ಪರ್ಯಾಯ ಪರಿಹಾರವಿಲ್ಲದೆ ಕಿತ್ತುಕೊಳ್ಳುವುದಾಗಿತ್ತು. ಈ ಕಾನೂನು ಸಂವಿಧಾನದ 31ನೇ ವಿಧಿಯನ್ನು ಉಲ್ಲಂಘಿಸುತ್ತಿದ್ದು, ಇದು ಖಾಸಗಿ ವ್ಯಕ್ತಿಗಳ ಸ್ವಾಸ್ಥ್ಯವನ್ನು ರಕ್ಷಿಸುವ ಒಂದು ಮಹತ್ವದ ವಿಧಿ ಅಂತದ ತೀರ್ಪು ಅಂತೇಳಿ ಹೇಳ್ಬೋದು ನಾವಿಲ್ಲಿ. ಇದು ಒಂದನೇ judgement. This is what I have told you. ಈಗ ಇದಕ್ಕಿಂತ ಇನ್ನೂ ಮುಖ್ಯವಾಗಿ ನೀವು ಇತ್ತೀಚೆಗೆ ಈ ರೀತಿಯಾದಂತಹ ಒಂದು ಪ್ರಕರಣ ಬಂತು. ಆ ಪ್ರಕರಣ ಯಾವುದು ಅಂತಂದರೆ ಆಧಾರ್ ಪ್ರಕರಣ. ಇದು ಎರಡನೇ ಪ್ರಕರಣ ನಿಮ್ಗೆ ಹೇಳ್ತೀನಿ. ಆಧಾರ್ ಕೇಸ್ ಅಂತ ಹೇಳ್ತೀವಿ ಇದಕ್ಕೆ. Aadhaar case, very famous case, constitutional bench case. ಆ ಆಧಾರ್ ಪ್ರಕರಣದಲ್ಲಿ ಆಧಾರ್ ಪ್ರಕರಣ ಏನಾಗುತ್ತೆ ಅನ್ನೋದನ್ನು ಹಿನ್ನೆಲೆಯನ್ನು ನಾನು ನಿಮ್ಗೆ ಒಂದ್ಸಲ ಹೇಳ್ತೀನಿ. K S Puttaswamy versus Union of India ಪ್ರಕರಣದಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ಆಧಾರ್ ಯೋಜನೆಯನ್ನು ಜಾರಿಗೆ ತರಬೇಕಾದ್ರೆ ಅವರು ಆಧಾರದ ಮಸೂದೆಯನ್ನು ತರಬೇಕಾಗತ್ತೆ. ಆ ಆಧಾರ್ ಮಸೂದೆಯನ್ನು ತರಬೇಕಾದಂತಹ ಸಂದರ್ಭದಲ್ಲಿ ಆವತ್ತಿನ ಸರ್ಕಾರ, ಈಗಿರುವಂತಹ ಸರ್ಕಾರವೇ ಅವತ್ತಿದ್ದಂತಹ ಸರ್ಕಾರ, ತನಗೆ ರಾಜ್ಯಸಭೆಯಲ್ಲಿ ಬಹುಮತ ಇರಲಿಲ್ಲ. ರಾಜ್ಯಸಭೆಯಲ್ಲಿ ಬಹುಮತ ಇಲ್ಲದ ಕಾರಣಕ್ಕಾಗಿ ಆ ಕಾನೂನು ಪಾಸಾಗುವ ಸಾಧ್ಯತೆಗಳು ಅಥವಾ ಮಸೂದೆ ಕಾನೂನಾಗುವ ಸಾಧ್ಯತೆಗಳು ತುಂಬ ಕಡಿಮೆ ಇತ್ತು. ಈ ಕಡಿಮೆ ಇದ್ದಂತಹ ಸಮಯದಲ್ಲಿ ಯಾವುದಾದರೂ ರೀತಿಯಲ್ಲಿ ಯಾವುದನ್ನು ನಾವು ನೇರವಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಬೇರೆ ರೀತಿಯಲ್ಲಿ ನಾವು ಮಾಡ್ಬೋದು ಅನ್ನೋ ಏನು ಉದಾಹರಣೆ ಇದೆ, ಆ ರೀತಿಯಲ್ಲಿ ಮಾಡಿದರು ಅಂತಕ್ಕಂಥದ್ದು ಈ ಡಿಸೆಂಟಿಂಗ್ ಜಡ್ಜ್ಮೆಂಟ್ನ ಅಭಿಪ್ರಾಯ. ಇಲ್ಲಿ ಆಧಾರ್ ಮಾಡಿದ್ದು ಸರಿನೇ ಅಂಥೇಳಿ ಮೆಜಾರಿಟಿ ಜಡ್ಜ್ಮೆಂಟ್ ಹೇಳ್ತು. ನಾನು ಮೆಜಾರಿಟಿ ಜಡ್ಜ್ಮೆಂಟ್ ಬಗ್ಗೆ ಇಲ್ಲಿ ಅನಾಲೈಸಿಸ್ ಮಾಡ್ತಾ ಇಲ್ಲ. ಆದರೆ ಕಲರೇಬಲ್ ಲೆಜಿಸ್ಲೇಷನ್ ಅಂದರೆ ಏನು ಅನ್ನೋದನ್ನು ಸರಿಯಾದ ರೀತಿಯಲ್ಲಿ ವರ್ಣಿಸಿದಂತಹ ಇನ್ನೊಂದು ಪ್ರಕರಣ ಅಂತಂದರೆ ಈ ಆಧಾರ ಪ್ರಕರಣ. ಇದರಲ್ಲಿ ಏನಾಗುತ್ತೆ ಅಂತಂದರೆ ಅಲ್ಪಮತ ತೀರ್ಪು ಅಂತ ಹೇಳ್ತೀವಿ ನಾವು, ಬಹುಮತ ತೀರ್ಪಲ್ಲ, ಅಲ್ಪಮತ ತೀರ್ಪು ಅಥವಾ ಡಿಸೆಂಟಿಂಗ್ ಡಿಸಿಷನ್ ಅಂತಾರೆ. ಈ ಡಿಸೆಂಟಿಂಗ್ ಡಿಸಿಷನನ್ನು ಕೊಟ್ಟಂಥವರು ಅವತ್ತಿನ ಆ ಒಂದು ಚರ್ಚೆಯಲ್ಲಿದ್ದಂತಹ ಡಾಕ್ಟರ್ DY Chandrachud ಅವರು. ನಂತರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಅವರು ರಿಟೈರ್ ಆದರು. ಆವಾಗ ಮುಖ್ಯ ನ್ಯಾಯಾಧೀಶರು ಇರಲಿಲ್ಲ ಅವರು. ಅವರು ಕೊಟ್ಟಂತಹ ಜಡ್ಜ್ಮೆಂಟ್ ಏನು ನೋಡೋಣ. Background of the case also will see. The Aadhaar case, K.S. Puttaswamy versus Union of India 2018, was a landmark judgment where constitutional validity of the Aadhaar Act was challenged. ನೋಡಿ, ಪುಟ್ಟಸ್ವಾಮಿ ಅವರು ಏನು ಮಾಡಿದ್ರು ಅಂದರೆ, ಈ ಕಾನ್ಸ್ಟಿಟ್ಯೂಷನ್ ಆಧಾರ್ ಇದೆಯಲ್ಲ, ಇದು ಸಂವಿಧಾನದ ನಮ್ಮ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದೆ, ಇದು ನಮ್ಮ ರಹಸ್ಯವನ್ನು ಬಯಲಿಗೆಳ್ತದೆ, ನಮ್ಮ ಪರ್ಸನಲ್ ವಿಷಯಗಳನ್ನ ಇದು ಪಬ್ಲಿಕ್ ಮಾಡ್ತದೆ ಅಂತಕ್ಕಂಥದ್ದು ಇವರು ವಾದ ಆಗಿತ್ತು. The case focused on privacy ಖಾಸಗಿತನ ಅಂತ ಹೇಳ್ತೀವಿ, individual rights, and whether the act was a colorable legislation because it was passed as a money bill under Article 110 of the Constitution. ನೋಡಿ, ಇಲ್ಲಿ ಒಂದು ಹೊಸ ಶಬ್ದ ಬಂತು, ಮನಿ ಬಿಲ್ನು ನಾವು ವಿವರವಾಗಿ ಈ ಒಂದು ಸೆಮಿಸ್ಟರ್ನಲ್ಲಿ ಕಲಿತೀವಿ. ಮನಿ ಬಿಲ್ ಅಂದ್ರೆ ಏನು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಿದರೆ ಇದು ಯಾಕೆ ಕಲರೇಬಲ್ ಲೆಜಿಸ್ಲೇಷನು ಅಂತ ಅರ್ಥ ಆಗುತ್ತೆ ನಿಮಗೆ. ಈ ಬಿಲ್ಗಳಿದಾವಲ್ಲ, ಇದರಲ್ಲಿ ordinary bill, private man bill, government bill, money bill, ಹೀಗೆಲ್ಲ ಬೇರೆ ಬೇರೆ ಕ್ಲಾಸಿಫಿಕೇಶನ್ ಇದೆ. ಒಂದು ನೆನ್ಪಿಟ್ಕೊಳ್ಳಿ, ಮನಿ ಬಿಲ್ಲನ್ನು ಕೇವಲ ಲೋಕಸಭೆ ಪಾಸ್ ಮಾಡಿದರೆ ಸಾಕು. ಅದು ರಾಜ್ಯಸಭೆಗೆ ಹೋಗಿ ಫಾರ್ಮಾಲಿಟಿಗೆ ರಾಜ್ಯಸಭೆಗೆ ಹೋಗುತ್ತೆ. ರಾಜ್ಯಸಭೆ ಪಾಸ್ ಮಾಡಲಿ ಫೇಲ್ ಮಾಡಲಿ, 15 ದಿನ ಆದ ನಂತರ ಮನಿ ಬಿಲ್ ಏನಾಗುತ್ತೆ, ಈ ಲೋಕಸಭೆಯಿಂದ ನೇರವಾಗಿ ಬೇಕಾದ್ರೆ ಅದು ಏನು ಮಾಡ್ಬೋದು, ಇವ್ರಿಗೆ ಹೋಗ್ಬೋದು, ರಾಷ್ಟ್ರಪತಿಗೆ ಹೋಗಿ ಅಂಗೀಕೃತ ಆಗುತ್ತೆ. ಆದ್ದರಿಂದ ಅಲ್ಲಿ ರಾಜ್ಯಸಭೆ ಈ ಮನಿ ಬಿಲ್ ಮೇಲೆ ಅದನ್ನು ರಿಜೆಕ್ಟ್ ಮಾಡುವಂತಹ ಅಧಿಕಾರ ರಾಜ್ಯಸಭೆಗಿಲ್ಲ. ಆದ್ದರಿಂದ ಇಲ್ಲಿ ಏನು ಮಾಡ್ತಾರೆ ಅಂದರೆ ಆಧಾರ್ ಬಿಲ್ನ ಇವರು ಮನಿ ಬಿಲ್ಲಾಗಿ ಪಾಸ್ ಮಾಡ್ತಾರೆ. ಆಧಾರ್ ಬಿಲ್ನ ಇವರು ಮನಿ ಬಿಲ್ಲಾಗಿ ಆರ್ಟಿಕಲ್ 110ನಲ್ಲಿ ಪಾಸ್ ಮಾಡ್ತಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. Justice D.Y. Chandrachud delivered a strong dissenting judgment arguing that Aadhaar Act was unconstitutional because it was passed as a money bill, even though its provisions went beyond the scope of money bill. ಇದು ಮನಿ ಬಿಲ್ ಆಗೋದೇ ಇಲ್ಲ, ಮನಿ ಬಿಲ್ನ ವ್ಯವಸ್ಥೆನೇ ಆಗೋದಿಲ್ಲ, ನೀವು ಸುಮ್ಮನೆ ಮನಿ ಬಿಲ್ ಅಂತೇಳಿ ಪಾಸ್ ಮಾಡಿದಿರಿ ಅಂತಕ್ಕಂಥದ್ದು ಚಂದ್ರಚೂಡ್ ನ್ಯಾಯಮೂರ್ತಿಗಳ ಒಂದು ಏನು ವಿವರಣೆಯಾಗಿತ್ತು. ನೋಡಿ, ಇಲ್ಲಿ ಅವರು ಏನು ಹೇಳಿದರು ಅನ್ನೋದನ್ನು ನೋಡೋಣ. Point number 1, what he has told, misuse of money bill route. The Aadhaar Act was not a money bill because it did not solely deal with matters mentioned in Article 110, such as taxation, government expenditure or borrowing. ಅದಕ್ಕೆ ಸಂಬಂಧಪಟ್ಟದ್ದಲ್ಲ. The Act had several provisions that extended beyond the financial matters, such as mandatory linking of Aadhaar with private services, which had nothing to do with government expenditure. By passing it as a money bill, the government bypassed the Rajya Sabha. Nodi, government bypassed the Rajya Sabha, which violated the bicameral structure of the parliament. ದ್ವಿಸದನ ಪದ್ಧತಿಯ ಒಂದು ವ್ಯವಸ್ಥೆಗೆ ಇದೊಂದು ಕಪ್ಪು ಚುಕ್ಕೆ ಅನ್ನುವ ರೀತಿಯಲ್ಲಿ ಚಂದ್ರಚೂಡ್ ಅವರು ತಮ್ಮ ತೀರ್ಪಿನಲ್ಲಿ ಹೇಳಿದರು. Justice Chandrachud held that if a law is framed under the guise of money bill, but its actual substance deal with broader issues, it amounts to colorable legislation. ನೋಡಿ, ಇಲ್ಲಿ ನಮಗೆ ಬೇಕಾದಂತಹ ಸ್ಟೇಟ್ಮೆಂಟ್ ಇದೆ.
It framed under the guise, ನೀವೇನು ಮನಿ ಬಿಲ್ಲಿನ ವೇಷದಲ್ಲಿ ನೀವು ಆಧಾರ್ ಬಿಲ್ ಪಾಸ್ ಮಾಡ್ತಾ ಇದ್ದೀರಿ, colorable legislation, because its actual substance, ಅದರ ನಿಜವಾದ ಏನು ವಿಷಯ ಏನಿದೆ ಅದು ದುಡ್ಡಿಗೆ ಸಂಬಂಧಪಟ್ಟಿರೋದಲ್ಲ, ಅದು ನಿಮ್ಮ ಒಂದು ಏನು ಐಡೆಂಟಿಟಿಗೆ ಸಂಬಂಧಪಟ್ಟಂಥ ವಿಚಾರ. ನೀವು ವ್ಯಕ್ತಿ ಇವರು ಇವರೇ ಅಂತ ಹೇಳುವಂಥ ಐಡೆಂಟಿಟಿಗೆ ಸಂಬಂಧಪಟ್ಟಂಥ ವಿಚಾರವೇ ಹೊರತು ಮನಿ ಬಿಲ್ ಅಲ್ಲ ಅಂತಕ್ಕಂಥದ್ದು. The Aadhaar Act should have been classified as ordinary bill. ಅದನ್ನು ನೀವೇನು ಮಾಡಬೇಕಿತ್ತು? ಮಸೂದೆ, ಸಾಮಾನ್ಯ ಮಸೂದೆ ಅಂತ ಟ್ರೀಟ್ ಮಾಡಬೇಕಿತ್ತು. ಒಮ್ಮೆ ಸಾಮಾನ್ಯ ಮಸೂದೆ ಅಂತ ಟ್ರೀಟ್ ಮಾಡಿದರೆ ಅದು ಲೋಕಸಭೆಯಲ್ಲಿಯೂ ಅಂಗೀಕೃತವಾಗಬೇಕು, ರಾಜ್ಯಸಭೆಯಲ್ಲಿಯೂ ಅಂಗೀಕೃತವಾಗಬೇಕು. The Aadhaar bill should have been classified as ordinary bill so that it could be debated and voted upon in Rajya Sabha also. Since the government circumvented the proper legislative procedure, it was fraud on constitution. ನಾ ಹೇಳಿದ್ನಲ್ಲ, it was fraud on constitution and violated the principle of federalism and parliamentary democracy ಅಂಥೇಳಿ ಇವರು ಚಂದ್ರಚೂಡ್ ಅವರು ತಮ್ಮ ತೀರ್ಪಿನಲ್ಲಿ ಹೇಳ್ತಾರೆ. Next, Justice Chandrachud also pointed out that passing the Aadhaar Act as money bill deprived Rajya Sabha of its crucial role in checking the executive power. Aadhaar scheme affected fundamental rights such as, ನೋಡಿ ಏನಿತ್ತು ಆಧಾರ್ ಸ್ಕೀಮಲ್ಲಿ, privacy, dignity, autonomy, and therefore needed a parliamentary scrutiny, full parliamentary scrutiny. ಈ ಎಲ್ಲ ವಿಷಯಗಳು ಅಡಕಾಗಿದ್ದರಿಂದ ಅದೇನಾಗಬೇಕು, ಸಂಸತ್ತಿನ ಎಲ್ಲ ಘಟಕಗಳಲ್ಲಿ ಅದು ಚರ್ಚೆ ಆಗಬೇಕಿತ್ತು, which it did not receive due to money bill classification. Money bill classification ಆಗಿದ್ದರಿಂದ ಆ ಒಂದು ಅವಕಾಶ ಸಿಗಲಿಲ್ಲ ಅಂತಕ್ಕಂಥದ್ದು. Final stand by Justice Chandrachud. ಕೊನೆಗೆ ಚಂದ್ರಚೂಡ್ ಏನು ಹೇಳಿದ್ರು ಅಂದರೆ, struck down Aadhaar Act in its entirety, stating that it was unconstitutional because it was passed using a colorable legislation. He asserted that democracy cannot be sacrificed at the altar of expediency. Urgency ಐತೆ ಅಂತೇಳಿ ನೀವು ಡೆಮಾಕ್ರಸಿನ ಬೈಪಾಸ್ ಮಾಡೋಕ್ಕಾಗಲ್ಲ. Emphasizing that constitutional procedure must be followed both in letter and spirit. Okay, ಇದು ಚಂದ್ರಚೂಡ್ ಅವರ ಫೈನಲ್ ಡಿಸಿಷನ್. ಅವ್ರೇನು ಹೇಳ್ತಾರೆ, he will call it as a colorable legislation, he will call it as a fraud on constitution ಅಂತಕ್ಕಂಥದ್ದನ್ನು ಈ ಒಂದು ಪ್ರಕರಣದಲ್ಲಿ ಚಂದ್ರಚೂಡ್ ಅವರು ಹೇಳಿದ್ದಾರೆ. ಆದರೆ ಇದು ತೀರ್ಪಾಗೋದಿಲ್ಲ. ಯಾಕೆ ಇದು ತೀರ್ಪಾಗೋದಿಲ್ಲ ಅಂತಂದರೆ, ಇದು ಮೆಜಾರಿಟಿ ಜಜ್ಮೆಂಟ್ ಅಲ್ಲ, it is a minority judgment. ಅಲ್ಪಮತದ ತೀರ್ಪು, ಬಹುಮತದ ತೀರ್ಪಲ್ಲ. ಡಿಸೆಂಟಿಂಗ್ ಜಜ್ಮೆಂಟ್, ಒಪ್ಪಿಗೆ ಇಲ್ಲದಂತಹ ಜಜ್ಮೆಂಟ್. ಆದರೆ ಇದು ಇತಿಹಾಸದಲ್ಲಿ ಉಳ್ಕೊಳ್ತದೆ, ಈ ಜಜ್ಮೆಂಟ್ ಉಳ್ಕೊಳ್ತದೆ. ಮತ್ತು ಸಂವಿಧಾನದ ಒಂದು ಏನು ನಾವು ಫೆಡ್ರಲಿಸಮ್ ಬಗ್ಗೆ ಬರಿಬೇಕಾದ್ರೂ ನೀವು ಇದನ್ನು ಫೆಡ್ರಲಿಸಮ್ಗೂ ಈ ಕೇಸನ್ನು ಕೋಟ್ ಮಾಡ್ಬೋದು, ನಾವು ಒಕ್ಕೂಟ ವ್ಯವಸ್ಥೆಗೂ ಈ ಕೇಸನ್ನು ಕೋಟ್ ಮಾಡ್ಬೋದು. ಅಂತಹ ಕೇಸ್ ಇದು. ಕಲರೇಬಲ್ ಲೆಜಿಸ್ಲೇಷನನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋದಕ್ಕೆ ಅತಿ ಸೂಕ್ತವಾದ ಉದಾಹರಣೆ ಅಂದರೆ ಈ ಕೇಸು ಅಂತಕ್ಕಂಥ ಅಭಿಪ್ರಾಯದೊಂದಿಗೆ ನಾನು ಈ ಪ್ರಕರಣವನ್ನು ತೆಗೆದುಕೊಂಡಿದ್ದೇನೆ. ಸೊ ಇದನ್ನು ನಾನು ಕನ್ನಡದಲ್ಲಿ ಇಲ್ಲಿ ನಿಮಗೆ ತರ್ಜುಮೆಯನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನ್ಯಾಯಮೂರ್ತಿ DY Chandrachud ಬಲವಾದ ಭಿನ್ನಾಭಿಪ್ರಾಯದ ತೀರ್ಪು ನೀಡಿದರು. ಭಿನ್ನಾಭಿಪ್ರಾಯ, ಡಿಸೆಂಟ್ ಅಂದರೆ ಭಿನ್ನಾಭಿಪ್ರಾಯದ ತೀರ್ಪು ನೀಡಿದರು. ಅದು ಆಧಾರ್ ಕಾಯ್ದೆಯ ಸಂವಿಧಾನೋಲ್ಲಂಘನವಾಗಿದೆ ಎಂದು ಘೋಷಿಸಿತು, ಏಕೆಂದರೆ ಇದನ್ನು ಹಣಕಾಸು ಮಸೂದೆಯಾಗಿ ಅಂಗೀಕರಿಸಲಾಯಿತು. ಆದರೆ ಇದರ ನಿಯಮಗಳು ಹಣಕಾಸು ಮಸೂದೆ ವ್ಯಾಪ್ತಿಯನ್ನು ಮೀರಿ ಹೋಗಿದ್ದವು. ಇದರಲ್ಲಿದ್ದಂತಹ ಕಂಟೆಂಟ್ಸ್ ಏನಿದ್ವಲ್ಲ ಅದು ಹಣಕಾಸು ಮಸೂದೆಗಿಂತ ಬೇರೆ ಬೇರೆ ವಿಷಯಗಳು ತುಂಬ ಇತ್ತು ಅದರಲ್ಲಿ ಅನ್ನೋದನ್ನು ಇವರು ವಾದ ಮಾಡ್ತಾರೆ. ಆಧಾರ್ ಕಾಯ್ದೆಯು ಹಣಕಾಸು ಮಸೂದೆ ಅಲ್ಲ, ಏಕೆಂದರೆ ಇದು ಭಾಗ 110ರಲ್ಲಿರುವ ವಿಷಯಗಳ ತೆರಿಗೆ, ಸರ್ಕಾರಿ ವೆಚ್ಚ ಅಥವಾ ಸಾಲದ ಬಗ್ಗೆ ಮಾತ್ರ ವಿವರಿಸುತ್ತಿಲ್ಲ. ಈ ಕಾಯ್ದೆಯು ಆರ್ಥಿಕ ವಿಷಯಗಳ ಪಕ್ವವಾಗಿ ಹಲವಾರು ಅಂಶಗಳನ್ನು ಹೊಂದಿದೆ. ಉದಾಹರಣೆಗೆ ಖಾಸಗಿ ಸೇವೆಗಳೊಂದಿಗೆ ಆಧಾರ್ ಕಡ್ಡಾಯವಾಗಿ ಲಿಂಕ್ ಮಾಡುವುದು. ಇದು ಸರ್ಕಾರಿ ಖರ್ಚುಗಳಿಗೆ ಸಂಬಂಧಿಸಿರುವುದಲ್ಲ. ಇದನ್ನು ಹಣಕಾಸು ಮಸೂದೆಯಾಗಿ ಅಂಗೀಕರಿಸುವ ಮೂಲಕ ಸರ್ಕಾರವು ರಾಜ್ಯಸಭೆಯನ್ನು ದಾಟಿಸಲು ಯತ್ನಿಸಿತು. ಇದು ಸಂಸದೀಯ ದ್ವಿಸದನ ವ್ಯವಸ್ಥೆಗೆ ಧಕ್ಕೆ ತಂದಿತು. ಒಂದು ಕಾನೂನು ಹಣಕಾಸು ಮಸೂದೆಯ ರೂಪದಲ್ಲಿ ರೂಪಿಸಲಾಗಿದೆಯಾದರೂ ಅದು ವಾಸ್ತವದಲ್ಲಿ ವ್ಯಾಪಕ ವಿಷಯಗಳನ್ನು ಒಳಗೊಂಡಿದೆ. ಅದು ವೇಷಧಾರಿ ಕಾನೂನಾಗಿದೆ ಎಂದು ನ್ಯಾಯಮೂರ್ತಿ ಚಂದ್ರಚೂಡ್ ಹೇಳಿದರು. ಆಧಾರ್ ಕಾಯ್ದೆಯನ್ನು ಒಂದು ಸಾಮಾನ್ಯ ಮಸೂದೆಯಾಗಿ ಪರಿಗಣಿಸಬೇಕಾಗಿತ್ತು. ಹಾಗೆಯೇ ಅದು ರಾಜ್ಯಸಭೆಯಲ್ಲಿ ಚರ್ಚೆಯಾದ ನಂತರ ಮತದಾನಕ್ಕೆ ಬಂದು ಅಂಗೀಕರಿಸಬೇಕಾಗಿತ್ತು. ಸರ್ಕಾರವು ಸಮರ್ಪಕವಾದ ಸಂವಿಧಾನಾತ್ಮಕ ವಿಧಾನಗಳನ್ನು ಮೀರಿದ ಕಾರಣ ಇದು ಸಂವಿಧಾನದ ಮೇಲಿನ ಮೋಸದಂತೆ ಕಾಣುತ್ತದೆ ಎಂದು ಹೇಳಿದರು. ಮೂಲಭೂತ ಹಕ್ಕುಗಳ ಮೇಲೆ ಪರಿಣಾಮ. ಆಧಾರ್ ಕಾಯ್ದೆಯನ್ನು ಹಣಕಾಸು ಮಸೂದೆಯಾಗಿ ಅಂಗೀಕರಿಸುವ ಮೂಲಕ ರಾಜ್ಯಸಭೆಯು ಮಹತ್ವದ ಅಧಿಕಾರವನ್ನು ತಗ್ಗಿಸಲಾಗಿದೆ. ಇದು ಕಾರ್ಯನಿರ್ವಹಣಾ ಅಧಿಕಾರದ ಮೇಲೆ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ತೊಂದರೆ ತಂದಿದೆ. ಆಧಾರ್ ಯೋಜನೆ ವ್ಯಕ್ತಿಗಳ ಮೂಲಭೂತ ಹಕ್ಕುಗಳಾದ ಗೌರವ, ಗೌಪ್ಯತೆ, ಸ್ವಾಯತ್ತತೆ ಮೇಲೆ ಪರಿಣಾಮ ಬೀರುತ್ತದೆ. ಆದ್ದರಿಂದ ಇದು ಸಂಪೂರ್ಣ ಸಂಸತ್ ಪರಿಶೀಲನೆಯ ಅಗತ್ಯವಿತ್ತು. ಆದರೆ ಹಣಕಾಸು ಮಸೂದೆಯ ಮಾರ್ಗದ ಮೂಲಕ ಅದನ್ನು ತಪ್ಪಿಸಲಾಯಿತು. ಆಧಾರ್ ಕಾಯ್ದೆಯನ್ನು ಸಂಪೂರ್ಣವಾಗಿ ಅಮಾನ್ಯಗೊಳಿಸಿ ಇದು ವೇಷಧಾರಿ ಕಾನೂನು ಬಳಸಿ ಅನುಮೋದನೆಗೊಂಡಿರುವುದರಿಂದ ಅವೈಧ್ಯವಾಗಿದೆ ಎಂದು ಘೋಷಿಸಿದರು. ಅವರು ಪ್ರಜಾಪ್ರಭುತ್ವವನ್ನು ಅನುಕೂಲತೆಯ ವೇದಿಕೆಯ ಮೇಲೆ ಬಲಪಡಿಸಲಾಗದು ಎಂದು ಒತ್ತಿ ಹೇಳಿ ಸಂವಿಧಾನಾತ್ಮಕ ವಿಧಾನಗಳನ್ನು ಅಕ್ಷರಶಃ ಮತ್ತು ಅರ್ಥಾತ್ಮಕವಾಗಿ ಅನುಸರಿಸಬೇಕು, ಆತ್ಮಾರ್ಥವಾಗಿ ಅನುಸರಿಸಬೇಕು ಎಂದು ಹೇಳಿದರು. This is what is the decision of Chandrachud. So this is all about colorable legislation. ಯಾವುದನ್ನು ನೇರವಾಗಿ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅದನ್ನು ನೇರವಾಗಿ ಮಾಡಲಿಕ್ಕೆ ಆಗಿಲ್ಲ, ಅದನ್ನು ನೀವು ಪರೋಕ್ಷವಾಗಿ ಮಾಡ್ತೀರಿ ಅಂತಂದರೆ ಅದು ಸಿಂಧು ಆಗೋದಿಲ್ಲ, ಅದು ಅಸಿಂಧು ಆಗುತ್ತದೆ ಅಂತಕ್ಕಂಥದ್ದನ್ನು ನಾವು ಈ ಎರಡು ಪ್ರಕರಣಗಳಲ್ಲಿ ಕಾಣಬಹುದು. This is what is colorable legislation. ಈ ರೀತಿ ನಾನು ಏನು ಶಾಸನ ಮಾಡುವ ಹಕ್ಕುಗಳ ವಿಷಯದಲ್ಲಿ ವಿವರವಾದ ಒಂದು ವಿವರಣೆಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಅಂದರೆ ಅನುಚ್ಛೇದ 245ರಿಂದ 255ರವರೆಗೆ ಇರ್ತಕ್ಕಂತಹ ಎಲ್ಲ ಪ್ರಾವಧಾನಗಳನ್ನು ನೋಡಿ ನಾವು ಅದಕ್ಕಿಂತ ಮುಖ್ಯವಾಗಿ ಈ ಅಧಿಕಾರದ ವಿಂಗಡಣೆಯ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟಿದ್ದೀವಿ. ಇಲ್ಲಿ ನಾವು ಇದನ್ನು ಒಂದು ಸಂಕ್ಷಿಪ್ತವಾಗಿ ಪೂರ್ಣಗೊಳಿಸುವುದು ಆದರೆ ಎಲ್ಲ ವಿಷಯಗಳನ್ನು ನಾವು ನೋಡಿದಾಗ ಕೇಂದ್ರಕ್ಕೆ ಹೆಚ್ಚಿನ ಅಧಿಕಾರವಿದ್ದಾಗ್ಯೂ ಕೂಡ ನಾವು ಒಕ್ಕೂಟ ವ್ಯವಸ್ಥೆಯ ಗುಣಧರ್ಮಗಳನ್ನು ಸಂಪೂರ್ಣವಾಗಿ ಈ ಶಾಸನಾತ್ಮಕ ವಿಂಗಡಣೆಯಲ್ಲಿ ಕಾಣ್ಬೋದು ಅಂತ ಹೇಳ್ತಾ, ಬಲಿಷ್ಠ ಕೇಂದ್ರವಾದರೂ ಕೂಡ ಕೇಂದ್ರ ರಾಜ್ಯ ವ್ಯವಸ್ಥೆ ನಮ್ಮಲ್ಲಿ ಇದೆ ಅನ್ನೋದನ್ನು ನಾವು ಈ ಒಂದು ಏನು ಚರ್ಚೆ ಇದೆ ಈ ಚರ್ಚೆಯಿಂದ ಕಾಣ್ಬೋದು ಅಂತ ಹೇಳ್ತಾ ಈ ನಿರಂತರವಾದ ಈ ಆರನೇ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. Thank you, thank you very much.